Star darshan ಅವರು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಅರೆಸ್ಟ್ ಆಗಿರ್ತಕ್ಕಂಥದ್ದು, 6 ದಿನ ಕಸ್ಟಡಿಗೆ ತಗೊಂಡಿದ್ರು, ತನಿಖೆ ನಡೀತಾ ಇದೆ. ಬಟ್ ಕರ್ನಾಟಕದಲ್ಲಿ ಎಷ್ಟು ಜನ ಅಭಿಮಾನಿಗಳಿದ್ದರು ಅಂದ್ರೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ challenging star darshan ಅವರಿಗೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. 1000ಕ್ಕೂ ಅಧಿಕ ಅಭಿಮಾನಿ ಸಂಘಗಳಿದ್ದಾವೆ. ಸೊ ಅದು ಪರ್ಟಿಕ್ಯುಲರ್ ಆಗಿ ಇಷ್ಟೇ ಸಂಘಗಳಿದ್ದಾವೆ ಅಂತ ಮೆನ್ಷನ್ ಮಾಡೋದಕ್ಕಷ್ಟು ಲಕ್ಷಾಂತರ ಅಭಿಮಾನಿಗಳಂತಂದ್ರೆ ತುಂಬಾ ಸಂಖ್ಯೆಯಲ್ಲಿ ಇವರು ಅಭಿಮಾನಿ ಸಂಘಗಳು ಇರೋದುಂಟು. ಬಟ್ ಸಮಸ್ತ challenging star darshan ಅವರ ಅಭಿಮಾನಿ ಸಂಘಗಳು ಬ್ಯಾನ್ ಆಗಬೇಕು ಅನ್ನೋಂಥದ್ದು ವಕೀಲರಾಗಿರ್ತಕ್ಕಂಥ ಲೋಹಿತ್ ಕುಮಾರ್ ಅವರ ಒಂದು ಅಭಿಪ್ರಾಯ. ಯಾಕೆ darshan ಅವರ ಅಭಿಮಾನಿ ಸಂಘಗಳನ್ನ ಬ್ಯಾನ್ ಮಾಡಬೇಕು ಅನ್ನುವಂಥ ವಿಚಾರ ಕುರಿತಾಗಿ ನನ್ನ ಜೊತೆ ಮಾತನಾಡ್ಲಿಕ್ಕೆ ಲೋಹಿತ್ ಕುಮಾರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, darshan ಅಂದ್ರೆ darshan ಮಾತ್ರ ಅಲ್ಲ, ಎಲ್ಲಾ ಸ್ಟಾರ್ ಹೀರೋಗಳಿಗೂ ಕೂಡ ಹೀರೋಗಳನ್ನ ದೇವ್ರ ಸಮಾನ ಕಾಣ್ತಕ್ಕಂಥದ್ದು ಅದು ಒಂದು ಸಾರ್ವಕಾಲಿಕ ಸತ್ಯ. ಅಣ್ಣ ಅವರಿಂದ ಹಿಡಿದು ಟಿಲ್ ಇವತ್ತಿನ ಯಂಗ್ ಜನರೇಷನ್ ಸ್ಟಾರ್ಗಳಿಗೆ. ಸೊ ಅಭಿಮಾನಿ ದೇವರುಗಳು ಅವ್ರ ಸಂಘಗಳನ್ನ ನೀವು ಬ್ಯಾನ್ ಮಾಡಬೇಕು ಅಥವಾ ಬಂದ್ ಮಾಡಬೇಕು ಅನ್ನುವಂಥ ಹೋರಾಟಕ್ಕೆ ಮುಂದಾಗಿರ್ತಕ್ಕಂಥದ್ದು. ಪರ್ಟಿಕ್ಯುಲರ್ ಆಗಿ ರೀಸನ್ ಕೊಡೋದಾದ್ರೆ ಯಾಕೆ, ಎಲ್ಲ ಸತ್ಯ ಗೊತ್ತಿದೆ, ಬಟ್ ನಿಮ್ಮ ಬಾಯಿಂದ ಹೇಳೋದಾದ್ರೆ.
ನಾನು ಲಾಯರ್ ಆಗಿ ಅದನ್ನು ಯೋಚನೆ ಮಾಡಿರುವಂಥದ್ದು ಮೇಡಮ್. ಈ ಸಮಾಜದಲ್ಲಿ ಈ ಸಮಾಜ ನಮಗೂ ಒಂದು ಗೌರವ ಸ್ಥಾನವನ್ನು ಕೊಟ್ಟಿದೆ. ಮತ್ತು ಯಾವುದೇ ಒಂದು ಒಳ್ಳೆಯ ಕೆಲಸಗಳಾದ್ರೂ ಕೂಡ ಅಥವಾ ಏನೇ ಆದರೂ ಕೂಡ ಸೂಕ್ಷ್ಮವಾಗಿ ನೋಡುವಂಥ ಜವಾಬ್ದಾರಿ ಕೊಟ್ಟಿದೆ. ಸೊ ಇದೇನಾಗಿದೆ ಅಂದರೆ ಕಾನೂನಾತ್ಮಕವಾಗಿ ಇದು ಬ್ಯಾನ್ ಆಗಬೇಕು ಅಷ್ಟೇ. ಇದೇನು ಒಬ್ಬ ಫ್ಯಾನ್ ಅಸೋಸಿಯೇಷನ್ ಅಂತೇನಿದೆ, ನೀವು ಅಸೋಸಿಯೇಷನ್ ರಿಜಿಸ್ಟರ್ ಮಾಡಬೇಕಂದಾಗ ಎರಡು ಕಾನೂನು ಇದ್ದಾವೆ. ಒಂದು ಯಾವುದಾದ್ರು ಕರ್ನಾಟಕ ರಿಜಿಸ್ಟ್ರೇಷನ್ ಆ್ಯಕ್ಟ್ ಅಥವಾ ಸ್ಟ್ಯಾಂಪ್ಸ್ ಆ್ಯಕ್ಟ್, ಈ ಥರ ಒಂದು ಅಡಿಯಲ್ಲಿ ಕಾನೂನು ರೀತಿಯಲ್ಲಿ ರಿಜಿಸ್ಟರ್ ಮಾಡ್ತೀವಿ ಸಬ್ ರಿಜಿಸ್ಟರಲ್ಲಿ. ಸೊ ಇದನ್ನು ಮಾಡಿದಾಗ ಅಲ್ಲಿರುವಂಥ ಕ್ಲಾಸಸ್ ಏನಿರ್ತವೆ ಅಂದರೆ ಅನ್ಲಾಫುಲ್ ಆ್ಯಕ್ಟಿವಿಟೀಸ್ ಮಾಡಬಾರ್ದು ಅಂತಲೇ ಇರುತ್ತೆ. ನೀವು ಇದನ್ನು ಇಂಟರ್ಪ್ರಿಟ್ ಮಾಡಿ ನೋಡಿದಾಗ ಚಿತ್ರದುರ್ಗದಲ್ಲಿರುವಂಥ ಒಬ್ಬ ಯಾರು ಅಧ್ಯಕ್ಷ ಇರ್ತಾನೆ, ಅವನು ಈ ಸಂಘದ ಅಧ್ಯಕ್ಷ. ನಂಗೆ ಮುಜುಗರ ಆಗುತ್ತೆ ಆ ಬಾಸ್ ಅಂತ ಹೇಳೋಕ್ಕೆ, ಅದಕ್ಕೆ ಈ darshan ಅನ್ನೋವಂಥವ್ರು ಅಧ್ಯಕ್ಷರಾಗಿರ್ತಾರೆ. ಅವನು ಸಂಚು ಮಾಡಿ ಕರ್ಕೊಂಬರ್ತಾನೆ. ಸೊ ಇವ್ರು ಮಾಡುವಂಥ ಕ್ರಿಯೆ ಆ ಅಸೋಸಿಯೇಷನ್ ಫ್ಯಾನ್ಸ್ ಕ್ಲಬ್ಬಲ್ಲಿ ಇವರೆಲ್ಲರೂ ಕನೆಕ್ಟ್ ಆಗಿರಲ್ಲ ಅಂದಿದ್ರೆ ಆ ಹುಡುಗ ಇಲ್ಲಿ ಬರೋಕ್ಕೆ ಸಾಧ್ಯವೇ ಆಗ್ತಿರಲ್ಲ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ವಿಚಾರ ಆ ರೀತಿ ಇದೆ. ಸೊ ನಾವು ಯಾಕೆ ಈ ಸಂಘಗಳನ್ನ ಸಂಘಟನೆಗಳನ್ನ ಮಾಡ್ತೀವಿ ಅಂದರೆ ಅಭಿಮಾನಿಗಳ ಸಂಘ. ಇವಾಗ ರಾಜ್ಕುಮಾರ್ ಅವ್ರನ್ನ ತಗೋಣ, ಅವ್ರ ಮಾತು ಅವ್ರ ಹೆಸರು ಹೇಳಬೇಕು ಅಂದಾಗಲೂ ಕೂಡ ನಮಗೆ ನಾಲಿಗೆಯಲ್ಲಿ ಸ್ಪಷ್ಟತೆ ಇರಬೇಕು. ಅಷ್ಟು ಗೌರವವಾಗಿ ನಡ್ಕೊಂಡು ಹೋಗಿದ್ದಾರೆ. ಈ ಭೂಮಿ ಬಿಟ್ಟಾಗಲೂ ಕೂಡ ಅವರು ಒಂದು ಕೆಲವು ತಿಳಿಸ್ತಾರೆ. ಬಂಗಾರದ ಮನುಷ್ಯ ಅಂತ ಒಂದು ಸಿನಿಮಾಗಳು ಬಂದಾಗ ಎಷ್ಟೋ ಜನ ಅವ್ರ ಅಭಿಮಾನಿಗಳಾಗ್ತಾರೆ. ಆ ಅಭಿಮಾನಿ ಸಂಘದಲ್ಲಿ ಅವ್ರು ಕನೆಕ್ಟ್ ಆಗ್ತಿದೆ ಹೇಗೆ, ಎಲ್ಲವೂ ಒಂದೇ ನಿಲುವು ಅಂದರೆ ಜನರಿಗೆ ಸೇವೆ ಮಾಡೋದು, ರೈತರ ಬಗ್ಗೆ ಮಾತಾಡೋದು, ಮಣ್ಣಿನ ಬಗ್ಗೆ ಮಾತಾಡೋದು, ರೈತರಲ್ಲೂ ಕೂಡ ಒಳ್ಳೆಯದೆ, ಹಳ್ಳಿಗೆ ಹೋಗೋಣ, ಈ ಥರ ಒಂದು ಸಂಘಗಳನ್ನ ಮಾಡ್ಕೊತಾರೆ. ಬಟ್ ಇಲ್ಲಿ ಏನಾಗಿದೆ, ಒಳ್ಳೆ ಕೆಲಸಗಳನ್ನ ಮಾಡಬೇಕಂತ ಇವರು ಸಂಘಟನೆ ಮಾಡ್ಕೊಂಡಿಲ್ಲ ಅಸೋಸಿಯೇಷನ್ಸು. ಇವರೆಲ್ಲರೂ ಕೂಡ ಅಭಿಮಾನಿಗಳು ಯಾವ ಥರ ಇದ್ದಾರೆ ಅಂದರೆ, ಕೊಲೆ ಮಾಡಿದ್ರು ಪರವಾಗಿಲ್ಲ, ಒಳ್ಳೆಯವನು ಬಿಡಪ್ಪ ನಮ್ಮವನು, ಒಂದೇ ಕೊಲೆ ತಾನೇ ಪರವಾಗಿಲ್ಲ ಬಿಡು ಅಂತ ಮಾತಾಡ್ತಾರೆ. ಅಂದರೆ ಇವರೆಲ್ಲರೂ ಕನೆಕ್ಟ್ ಆಗಿರೋದು ಒಂಥರ ಅನ್ಲಾಫುಲ್ ಆ್ಯಕ್ಟಿವಿಟೀಸ್ಗಳ ಬಗ್ಗೆ ಮಾತಾಡೋವಂಥದ್ದು. ಸೊ ಇದು ನಮ್ಮ ದೇಶದ ಕಾನೂನು ಬಿಡಲ್ಲ. ಸೊ ಹಾಗಾಗಿ ಮೊದಲು ಇವರೆಲ್ಲರೂ ಕನೆಕ್ಟ್ ಆಗ್ತಿರೋದು ಎಲ್ಲಿ, ಆ ಜಾಗ. ಅದನ್ನು ಫಸ್ಟು ಅಭಿಮಾನಿಗಳ ಸಂಘ ಅಂತ ನಾವು ತೊಗೊಳಕ್ಕಾಗೋದೇ ಇಲ್ಲ. ಅದನ್ನು ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇರೋದೇ, ಅದನ್ನ ಕ್ಯಾನ್ಸಲ್ ಮಾಡಬೇಕು. ಅದನ್ನೇನಾದರೂ ನೀವು ಫ್ಯಾನ್ಸ್ ಅಸೋಸಿಯೇಷನ್ ಅಂತ ತೊಗೊಂಡ್ರೆ ಬೇರೆ ಒಳ್ಳೊಳ್ಳೆ ಫ್ಯಾನ್ಸ್ ಅಸೋಸಿಯೇಷನ್, ಇವಾಗ ಅಬ್ದುಲ್ ಕಲಾಂ ಅಸೋಸಿಯೇಷನ್ ಅಂತ ಇದಾವೆ, ಅದು ಇದು ಒಂದೇನಾ ಹಂಗಂದ್ರೆ? ಸೊ ಈ ರೀತಿಯಾಗಿ ಮಿಸ್ಟೇಕ್ಸ್ಗಳಾಗ್ಬಿಡ್ತವೆ. ಸೊ ಮೊದಲು ಇದನ್ನು ಕ್ಯಾನ್ಸಲ್ ಮಾಡಬೇಕು. ಇವಾಗ ಪೋಲಿ ಹುಡುಗರೆಲ್ಲ ಒಂದು ಕಡೆ ಅಡ್ಡ ಹಾಕ್ತಾರೆ ಒಂದು ಕಟ್ಟೆ ಮೇಲೆ. ಪೊಲೀಸ್ ಏನು ಮಾಡ್ತಾರೆ, ಫಸ್ಟು ಆ ಕಟ್ಟೆಯನ್ನು ಬಂದು ಹೊಡೆದಾಕ್ತಾರೆ, ಅಥವಾ ಅಲ್ಲಿ ಬಂದು ನಿಂತ್ಕೊಂಡು ಲಾಠಿ ಚಾರ್ಜ್ ಮಾಡ್ತಾರೆ. ಅವಾಗ ಅವರೆಲ್ಲರೂ ಸಿಗಲ್ಲ. ಅವರೆಲ್ಲರೂ ಒಂದು ಕಡೆ ಕನೆಕ್ಟ್ ಆಗಿಲ್ಲ ಅಂದರೆ ಎಷ್ಟೋ ಹೆಣ್ಮಕ್ಳು ರೋಡಲ್ಲಿ ನಿಧಾನಕ್ಕೆ ಓಡಾಡ್ಬೋದು, ಎಷ್ಟೋ ಕ್ರೈಮ್ಗಳು ನಿಲ್ಬೋದು, ಎಷ್ಟೋ ಚೈನ್ ಸ್ನ್ಯಾಚಿಂಗ್ಗಳು ನಿಲ್ಬೋದು ಅಂತ ಹೇಳಿ ಆ ಕೆಲಸಗಳು ಮಾಡ್ತಾರೆ. ಹಾಗಾಗಿ ನನ್ನ ಇದೊಂದು ಯೋಚನೆ. ಮೊದಲು ಇದು ನಾನು ಪತ್ರ ಬರೆದು ನಾನು ಕಂಪ್ಲೇಂಟ್ ಕೊಡೋವರೆಗೂ ಸರ್ಕಾರ ಏನಕ್ಕೆ ಬಿಟ್ಟಿದೆ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಲಾ ಆ್ಯಂಡ್ ಆರ್ಡರು ಮತ್ತು ಸರ್ಕಾರ ಈ ಪಾಲಿಸೀಸ್ಗಳು ಹೇಗಿರಬೇಕು ಅಂದರೆ, ಒಬ್ಬ ಇಂಟೆಲೆಕ್ಚುಯಲ್ ಮನುಷ್ಯ ಮಿನಿಸ್ಟರ್ ಆಗಿದ್ದರೆ ಇದನ್ನು ಮೊದಲು ಸುಮೋಟ ಆಗಿ ಮೊದಲು ಫ್ಯಾನ್ಸ್ ಅಸೋಸಿಯೇಷನ್ ಕ್ಯಾನ್ಸಲ್ ಮಾಡಬೇಕು. ಇದು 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 ಅರ್ಥನೇ ಇಲ್ಲ ಫ್ಯಾನ್ಸ್ ಅಸೋಸಿಯೇಷನ್ ಅಂತ. ನೀವು ಗೌರವಿಸ್ತೀರಾ ಇದಕ್ಕೆ? ನೀವು ಮೆಂಬರ್ ಆಗ್ತೀರಾ? ಆಯಿತು, ನಾನು ನಿಮಗೆ ಆಫರ್ ಮಾಡ್ತೀನಿ, ಬನ್ನಿ ಮೇಡಮ್ ಇವತ್ತು ನೀವು ಪ್ರೆಸಿಡೆಂಟ್ ಆಗಿದ್ದಕ್ಕೆ ಅಂದರೆ ನೀವು ಆಗ್ತೀರಾ? You cannot do it. ನೀವು ಯಾರು ಅಥವಾ ನೀವು ಯಾರೋ ಒಬ್ಬ ನಿಮ್ಮ ಗೆಳೆತನೋ ನಿಮ್ಮ ಸಂಬಂಧದಲ್ಲೇ ಅಣ್ಣ ತಮ್ಮನೋ ಅದಕ್ಕೆ ಮೆಂಬರ್ ಆಗಿದೆ ಅಂತ ಹೇಳ್ತೀರಾ ನೀವು ಇವತ್ತು ಫಸ್ಟ್ ಆಚೆ ಬಾ ಅಂತೀರಾ. ಸೊ ಇದು ಅರ್ಥ ಏನು, that is illegal ಅಂತ, ಅದು ಸರಿ ಇಲ್ಲ ಅಂತ, ಅದನ್ನು ಮೊದಲು ಹೊಡೆದಾಕಬೇಕು ಅಂತ ಹೇಳಿ ನನ್ನ ಒಂದು ಹೋರಾಟ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.